ಡೆಂಗ್ಯೂ ಸಿಂಪ್ಟಮ್ಸ್ ಇದೆ ಸರ್.
ಫೀವರ್ ಇದೆಯಾ ಅವನಿಗೆ?
ಫೀವರ್ ಇದೆ ಸರ್, ಈಗ ಈಗ ಕಡಿಮೆ ಆಗಿದೆ ಸರ್. ಆ್ಯಂಡ್ ಪೇನ್
ಆರಾಮಿದೆ ಈಗ? ಎಷ್ಟು ದಿವಸ ಆಯ್ತು ಬಂದು? ನಿಮ್ಮ ತ- ಯಾರಿದ್ದಾರೆ ಜೊತೆಗೆ? ಯಾರು ಬಂದಾರ? ಬಂದಿದ್ರಿ?
ಥೈರಾಯ್ಡ್ ಚೆಕ್ ಮಾಡ್ಸಕ್ಕೆ ಬಂದಿದ್ದೆ.
ಹಾಂ, ಚೆಕ್ ಆಯ್ತಾ?
ಥೈರಾಯ್ಡ್ ಚೆಕ್ ಮಾಡ್ಸಕ್ಕೆ ಬಂದಿದ್ದೆ ರೀ.
ಮಾಡಿದ್ರ? ಚೆನ್ನಾಗಿ ಮಾಡಿದ್ರ? ಈ ಕಡೆ ಬರ್ರಿ, ಈ ಕಡೆ ಬರ್ರಿ. ಎಲ್ಲಿ ಸಮಸ್ಯೆ ಮಾಡಿದ್ರ? ಎಲ್ಲ ಆರಾಮಾಯ್ತಾ? ಚೆಕ್ ಆಯ್ತಾ ಎಲ್ಲ?
ರಿಪೋರ್ಟ್ ಕೊಡಕ್ಕೆ ಬಂದಿದ್ದೆ ರೀ.
ಹಾಂ,
ಆ ಕೊಟ್ಟಿಲ್ಲ ಸಾಮಾನು ನಾಳೆ ಬಾ ಅಂದಾರ.
ತೊಂದರೆ ಕೊಡಕತ್ತಾರ ಇಲ್ಲಿ?
ಏನಿಲ್ಲ, ಎಲ್ಲ.
ಆಯ್ತು,
ರೂರಲ್ ಆಗುತ್ತಲ್ಲ ಸರ್, ಅದಕ್ಕೆ they want to stay in Hubli, Dharwad ಈ ಥರ. ಆಮೇಲೆ ಅಲ್ಲಿ ಹೋದರೆ duties, M L C work ಎಲ್ಲ ಇದಾಗುತ್ತೆ ಅಂತ they are not ready to
How do you get over this then?
ಅಲ್ಲಿಂದ ರಿಕ್ರೂಟ್ಮೆಂಟ್.
ಅಲ್ಲ, policy level you should pay more money. What can happen? You should pay more money. Policy. Some small money, even one lakh, two lakh, let them give. Don't have. Check ಮಾಡಿ. ಯಾವ ಊರು ನಿಮ್ದು?
Hindi Hindi.
कहाँ से हो आप? कलकत्ता। इधर क्या काम करने आए थे? किधर? कितने साल हो इधर आके? वो आप कौन है वो? तुम अकेले हो इधर? अब ठीक है? कितना दिन हो इधर आके?
ಸರ್, ಒಂದು ಒಂದು ಡಿಸ್ಟಿಕ್ ಇರಲಿಲ್ಲ ಸರ್ ಒಟ್ಟು. ಅದು ಒಂದು around four four point five ಅಂತ ಸರ್. ಆಮೇಲೆ ಇದ್ರ ಮೇಲೆ ಸೀಟ್ ಹಾಕ್ಲಿಕ್ಕೆ ಸರ್. ತೋರಿಸ್ತೀವಿ ಎಲ್ಲ ಭಾಳ ಅದು ಉಳಿದ್ರೆ ಅಲ್ಲಿ ಇಂಥದೆಲ್ಲ ಫೀವರ್ಸ್ ಹಾಸ್ಪಿಟಲ್ ಮೇಡಮ್.
ನಮಗೆ ತಾಕೀತ್ ಮಾಡಿದ್ದಾರೆ, ಸಬ್ ಸಪ್ರೇಟ್ ವಾರ್ಡೇ ಮಾಡಬೇಕು, ಡೆಂಗು ವಾರ್ಡ್ ಅಂತ ಮಾಡ್ಲಿಕ್ಕೆ ಹೇಳಿದ್ದಾರೆ. ಈಗ ಎರಡು ವಾರ್ಡ್ ನಮ್ಮಲ್ಲಿದೆ ಧಾರವಾಡನಲ್ಲಿ. ಒಂದು ಫೀಮೇಲಿಗೆ ಸಪ್ರೇಟ್ ಮಾಡಿದ್ದಾರೆ, ಮೇಲಿಗೆ ಸಪ್ರೇಟ್ ಮಾಡಿದ್ದಾರೆ, ಮಕ್ಕಳಿಗೆ ಸಪ್ರೇಟ್ ಮಾಡಿದ್ದಾರೆ, ಪೀಡಿಯಾಟ್ರಿಕ್ ಕೂಡ ಸಪ್ರೇಟ್ ಮಾಡಿದ್ದಾರೆ. ಹಂಗಾಗಿ ನಮ್ಮಲ್ಲಿ ಓವರಾಲ್ ಸ್ಟೇಟ್ ಕಂಪೇರ್ ಮಾಡ್ಕೊಂಡು ನೋಡ್ತಾ ಇದ್ದರೆ ಜಾಸ್ತಿ ನಂಬರ್ಸ್ ಏನಿಲ್ಲ. It doesn't mean that numbers ಕಮ್ಮಿ ಇದಾವೆ ಅಂತಲ್ಲ. ಈಗ ನಮಗೆ ಈ ವರ್ಷ ಈ ಈ- ಈ ತಿಂಗಳಲ್ಲಿ ಎಷ್ಟಿದೆ ಅಮ್ಮ ಟೋಟ್ಲು ಸ್ಯಾಂಪಲ್ಸ್ ಚೆಕ್ ಮಾಡಿರೋದು? ಇದು ಪಾಸಿಟಿವ್ ಆಗಿರೋ ತ್ರೀ ತರ್ಟಿ ಫೋರ್ ಇದ್ದಾರೆ. So so we are sample test ಮಾಡಿದ್ದು ಒಂದು ಸಾವಿರದ ಏಳ್ನೂರವರೆಗಿದೆ. ಪಾಸಿಟಿವ್ ಆಗಿರ್ತಕ್ಕಂಥದ್ದು ಮುನ್ನೂರಕ್ಕೂ ಚಿಲ್ಲರೆ ಜನ ಇದ್ದಾರೆ. ಸೊ ಹಂಗಾಗಿ most of the people are taken care. ಕೆಲವರು ಅವಾಗಲೇ ನಾವು ವಾರ್ಡ್ನಲ್ಲಿ ವಿಸಿಟ್ ಮಾಡಿದಾಗ ಆಲ್ರೆಡಿ ರಿಕವರಿ ಮೋಡ್ನಲ್ಲಿದ್ದಾರೆ. ಸೊ ನಮ್ಮಲ್ಲಿ ಈ ಧಾರವಾಡನಲ್ಲಿ ಇಲ್ಲಿ ಲೆಕ್ಕದಲ್ಲಿ, ಇವತ್ತಿನ ಲೆಕ್ಕದಲ್ಲಿ ಅಂಥದ್ದು ಯಾವುದು ಸೀರಿಯಸ್ ನಮಗಿಲ್ಲ, ಕಾಣ್ತಾ ಇಲ್ಲ.